ಎಲ್ಲರಿಗೂ ನಮಸ್ಕಾರಗಳು ಕನ್ನಡ ಸಿರಿಸಂಪದ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಇಂದಿನ ತರಗತಿಯಲ್ಲಿ ನಾವು ಕನ್ನಡ ಕವಿಗಳು ಮತ್ತು ಅವರ ಕಾವ್ಯನಾಮಗಳನ್ನು ಕುರಿತು ಅಭ್ಯಾಸ ಮಾಡೋಣ ಕೆ ವಿ ಪುಟ್ಟಪ್ಪ ಕುವೆಂಪು ದರಾ ಬೇಂದ್ರೆ ಅಂಬಿಕಾತನಯ ದತ್ತ ತೀರ್ಥಾಪುರದ ನಂಜುಂಡಯ್ಯ ಶ್ರೀಕಂಠಯ್ಯ ಶ್ರೀ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಬಿ ಎಂ ಶ್ರೀ ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ಯ ಊತೀನ ವಿನಾಯಕ ಕೃಷ್ಣ ಗೋಕಾಕ್ ವಿನಾಯಕ ರಂಶ್ರೀ ಮುಗಳಿ ರಸಿಕರಂಗ ದೇವನಹಳ್ಳಿ ವೆಂಕಟರಮಣ ಗುಂಡಪ್ಪ ಡಿವಿಜಿ ದೇ ದವರೇಗೌಡ ದೇಜೋ ಎಂಆರ್ ಶ್ರೀನಿವಾಸಮೂರ್ತಿ ಎಂಆರ್ ಶ್ರೀ ಅನಂತಕೃಷ್ಣ ಶಹಾಪುರ್ ಸತ್ಯಕಾಮ ಅಜ್ಜಂಪುರ ಸೀತಾರಾಮ್ ಆನಂದ ಹರಕಲಗೂಡು ನರಸಿಂಹರಾವ್ ಕೃಷ್ಣರಾವ್ ಆನಕ್ರು ಹರಗದ ಲಕ್ಷ್ಮಣರಾವ್ ವೈಸಳ ಹಕ್ಕಿ ಹೆಬ್ಬಾಳ ರಾಮಣ್ಣ ಮಿತ್ರ ಆರ ಮಿತ್ರ ಅಶ್ವಸ್ಥ ನಾರಾಯಣರಾವ್ ಕೂದುವಳ್ಳಿ ಅಸ್ವಸ್ಥ ಆದ್ಯ ರಂಗಾಚಾರ್ಯ ಶ್ರೀರಂಗ ಈಶ್ವರ ಕಪಾಶೆ ಕಾಯಿಷ ಕಸ್ತೂರಿ ರಂಗನಾಥ ನಾರಾಯಣ ಶರ್ಮ ನಾ ಕಸ್ತೂರಿ కల్నగౌడ ఫకీరగౌడ పాటిల హనుమన మట్టి రసారుషి కిక్కేరి సుబ్బరావు నరసింహస్వామి కేఎస్ఎన్ కుళగొంద శివరాయ నిరంజన కుప్పి పుట్టప్ప పూర్ణచంద్ర తేజస్వి పూచంతె కుంచూరు బారికేర సదాశివ కుంబ కుంబార వీరభద్రప్ప కుంవి కయ్యార కియణరై దుర్గదాస ಕಸ್ತೂರಿ ರಘುನಾಥಾಚಾರ ರಂಗಾಚಾರ ರಘುಸುತ ಗುಗ್ಗೇರಿ ಶಾಂತವೀರಪ್ಪ ಶಿವರುದ್ರಪ್ಪ ಜಿಎಸ್ಎಸ್ ಗುಂಡೇದಹಳ್ಳಿ ರುದ್ರಪ್ಪ ಚೆನ್ನಬಸಪ್ಪ ಗೋರುಚ ಗೊರೂರು ರಾಮಸ್ವಾಮಿ ಅಯ್ಯಂಗರ ಸೀತಾತನಯ್ಯ ಗೋವಿಂದಾಚಾರ್ಯ ಜಡಭರಿತ ಭೀಮಾಚಾರ್ಯ ಜೋಶಿ ಅನಾಮಧೇಯ ಬಿಡಿಸುಬ್ಬಯ್ಯ ಕಾಕೇಮನಿ ಬೆಟಗರಿ ಆನಂದ ಕಂದ ಚನ್ನಮಲ್ಲಪ್ಪ ಸಿದ್ಧಲಿಂಗಪ್ಪ ಗಲಗಲಿ ಮಧುರ ಚೆನ್ನ ಚನ್ನಕ್ಕ ಎಲಿಗಾರ ಚಿನ್ ಚೆನ್ನ ಚಂದ್ರಶೇಖರ ಪಾಟೀಲ ಚಂಪ ಚಿಂತಾಮಣಿ ವೆಂಕಟೇಶ ಶಾಸ್ತ್ರಿ ಕೃಷ್ಣಮೂರ್ತಿ ಬಾಬು ಕೃಷ್ಣಮೂರ್ತಿ ರಂಗರಾವ್ ರಘು ಜಯಲಕ್ಷ್ಮಿ ಶ್ರೀನಿವಾಸನ್ ಸರೋಜ ಜಾನಕಿ ಎಸ್ ಮೂರ್ತಿ ವೈದೇಹಿ ಜೋತಪ್ಪ ಶಿವಪ್ಪ ವಸೂರು ಜ್ಯೋತಿ ವಸೂರು ಶೀರಲಹಳ್ಳಿ ಶಂಕರೇಗೌಡ ಪರಮಶಿವಯ್ಯ ಶಂಪ ತಳುಕಿನ ರಾಮಸ್ವಾಮಿ ಸುಬ್ಬರಾವ್ ತಾರಾಸು ತಿರುಮಲೆ ರಾಜಮ್ಮ ಭಾರತಿ ದುದ್ದ ಕೃಷ್ಣಯ್ಯಂಗಾರ ದೊಡ್ಡ ರಂಗೇಗೌಡ ಮನುಜ ನರಸಿಂಹ ಶಾಸ್ತ್ರಿ ದೇವುಡು ಅಥವಾ ಕುಮಾರ ಕಾಳಿದಾಸ ನವರತ್ನರಾಮ್ ಚಿತ್ತ ನಡ್ನೇಗೌಡ ಭದ್ರಯ್ಯ ನಭ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಮುದ್ದಣ ನರಸಿಂಗರಾವ್ ಪರ್ವತವಾಣಿ ನಾಡಗೇರ್ ಕೃಷ್ಣರಾವ್ ಗೇಡಿನಾರ ನಾರಾಯಣರಾವ್ ಕೃಷ್ಣರಾವ್ ಕುಲಕರ್ಣಿ ಎನ್ ಕೆ ಪಾಟೀಲ ಪುಟ್ಟಪ್ಪ ಪಾಪು ಪಂಜೆ ಮಂಗೇಶರಾಯರು ಕವಿಶಿಷ್ಯ ಪ್ರಹ್ಲಾದ ಬಂಡೇರಾವ್ ನರೇಗಲ್ ವತ್ಸ ಪದ್ಮ ರಾಮಚಂದ್ರ ನಿರೂಪಮ ಪಾಡಿಗಾರ ವೆಂಕಟರಮಣ ನರಸಿಂಹಾಚಾರ್ಯ ಲಂಗೂಲಾಚಾರ್ಯ ಪುತ್ತಿಗೆ ಸುಬ್ರಹ್ಮಣ್ಯಾರ್ ಆಚಾರ್ಯ ರಸಿಕ ಪುತ್ತಿಗೆ ಬಳ್ಳಾರಿ ಭೀಮಸೇನರಾವ್ ಬೀಚಿ ಬಾಳಾಚಾರ್ಯ ಸಕ್ಕರಿ ಶಾಂತಕವಿ ಬಾಲಕೃಷ್ಣ ಕಾಳಿಂಗರ್ ನಡುಮನೆ ಬಾಕೀನ ಭೀಮರಾವ್ ಸಾಯಬಣ್ಣ ಪೋಳ ಕಾಮಾರಕ್ಕಯ್ಯಪೋಳ ಎಜಿ ಭೀಮರಾವ್ ವಂಶಿ ವಿ ಸೀತಾರಾಮಯ್ಯ ವಂಶಿ ಅಂಬಾಳ್ ರಾಮಕೃಷ್ಣ ಶಾಸ್ತ್ರಿ ಆರ್ ಕ್ರೂ ಮಾ ನ ಜವರಯ್ಯ ಮನು ಮನಜ ಎ ಆರ್ ಕೃಷ್ಣಶಾಸ್ತ್ರಿ ಶ್ರೀಪತಿ ವ್ಯಾಸರಾಯಬಲ್ಲಾಳ ರಾಜೀವ ಮನೋಹರ ಬಾಲಚಂದ್ರ ಗಾಣೇಕರ ಕಾವ್ಯಪ್ರೇಮಿ ಮನೋಹರ ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮಿಗಳು ತಿರುಕ ಮಾಸ್ತಿ ಅಯ್ಯಂಗಾರ್ ಶ್ರೀನಿವಾಸ ಮೈಸೂರು ವೆಂಕಟದಾಸಪ್ಪ ಸೀತಾರಾಮಯ್ಯ రాఘవ అథవా ఎం విసి డాక్టర్ ఎం ఎంశివరాం రాశి రా గౌ రంగనాథ శ్యామాచార్య లోకపూర రంషా రజందేర ఎలాగుర్దరావు దారవాడకర్ దారాయ రామచంద్ర భీమరావు కులకర్ణి రావ్ బహదూర్ వెంకటరావు వెంకటరవ్ భారతీప్రియ తిరకో కులకర్ణి గళగనాథ వెంకట రమాచార్య జయంత వెంకటరవ్ కైలూరుకర్ కుమార వెంకణ జోషి వేలం శ్రీనివాస నరసప్ప కులకర్ణి జగన్నాథదాసరు శ్రీరమొలయార రమో అథవ విశ్వమిత్ర సుబ్రహ్మణ్యరాజ్ అరస చదురంగ స్వామి వెంకటద్రి అయ్యర సంస ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರ ಎಚ್ ಎಸ್ ಕೆ ಅಥವಾ ವಿಚಾರ ಪ್ರಿಯ ಹಾರೋಗದ್ದೆ ಮಾನಪ್ಪ ನಾಯಕ ಹಾಮಾನ ಸಿದ್ದಯ್ಯ ಪುರಾಣಿಕ ಕಾವ್ಯಾನಂದ ಸಿದ್ಧಲಿಂಗಯ್ಯ ಸಿದ್ದಲಿಂಗಯ್ಯ ನಿಸರ್ಗಪ್ರಿಯ ಬೇಗೋ ರಮೇಶ ಅಭಿನಂದನ ಹಾರ್ವಿ ಕುಲಕರ್ಣಿ ರಾಕು ಪಿಎನ್ ರಂಗನ್ ಮನು ಬಿಎನ್ ಸುಬ್ಬಮ್ಮ ವಾಣಿ ಎಂವಿ ವಿ ಕನಕಮ್ಮ ಅಶ್ವಿನಿ ಎಸ್ಆರ್ ನಾರಾಯಣರಾವ್ ಭಾರತಿ ಸುತ ಸಿದ್ದವನಹಳ್ಳಿ ಅರಟೆ ಮಲ್ಲ ಎಂ ಪಂಚಾಕ್ಷರಿ ಶ್ರೀ ಪಂಚ ದೊಡ್ಡಬೆಲೆ ಲಕ್ಷ್ಮೀ ನರಸಿಂಹಾಚಾರ್ಯ ಡಿ ಎಲ್ ಎನ್ ಮಲ್ಲಪ್ಪ ಮಡಿವಾಳಪ್ಪ ಕಲಬುರಗಿ ಎಂಎಂ ಕಲಬುರ್ಗಿ ಸಿಪಿ ಕೃಷ್ಣಕುಮಾರ ಸಿಪಿ ಕೆ ಕೇಶಮೂರ್ತಿ ಕೆಫಾ ವಿ ಚಿಕ್ಕವೀರಯ್ಯ ವಿಚಿ ಎಚ್ ಆರ್ ರಘುನಾಥ ಭಟ್ ರಘು ಎಚ್ ಎಸ್ ಅನಸೂಯ ತ್ರಿವೇಣಿ ಎಚ್ ಶ್ರೀನಿವಾಸಮೂರ್ತಿ ಪರಿಮಳ ಕೆ ವೆಂಕಟರಾಮಪ್ಪ ಮಧುಪ ಬಿ ಶಿವಮೂರ್ತಿ ಶೂಲಪಾಣಿ ಆರ್ ಮೋಹನ್ ಹೇಮಲತಾ ನಾರಾಯಣ ಶೆಟ್ಟಿ ಸುಜನಾ ನವಗಿರಿ ನಂದ ಎಚ್ ಎಂ ಸೂರ್ಯನಾರಾಯಣ ಹಾ ಮೈ ಸೂರಿ ಕೆ ಚಿದಾನಂದಯ್ಯ ಚಿದಾನಂದ ಡಿ ವಿಶ್ವನಾಥರಾಯ್ ಶ್ರೀ ನಾಗಾನಂದ ಪಾಟೇಲ್ ರುದ್ರಪ್ಪ ಸ್ವಾಮಿ ಪರುತಿ ಎಂಎಚ್ ಪರಮೇಶ್ವರಯ್ಯ ಪರಮೇಶ ಧನ್ಯವಾದಗಳು